ಹಾಯ್ ಎಲ್ಲರಿಗೂ, ಹೇಗಿದ್ದೀರೆಲ್ಲರೂ? ಇವತ್ತು ನಾನು ಉಪ್ಪಡ್ ಪಚ್ಚಿರಿದ್ದು ಹುಳಿ ಪದಾರ್ಥ ಅಂದರೆ ಮೇಲಾರ ಮಾಡ್ತಿದ್ದೇನೆ. ಇಷ್ಟು ಸಣ್ಣದಾಗಿ ಕಟ್ ಮಾಡಿ ತಂದಿದ್ದೇನೆ. ಎಂತ ಎಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೇನೆ. 15 ಜೀರಿಗೆ ಮೆಣಸು ಅಂದರೆ ಗಾಂಧಾರಿ ಮೆಣಸು, 1 ಸ್ಪೂನ್ ಕೊತ್ತಂಬರಿ, ಕಾಲು ಚಮಚ ಸಾಸಿವೆ, ಅರ್ಧ ತೆಂಗಿನಕಾಯಿ ತುರಿ ಕೂಡ ಬೇಕಾಗ್ತದೆ. ಇನ್ನು ಇದನ್ನು ಚೆಂದ ಮಾಡಿ ಗ್ರೈಂಡ್ ಮಾಡಿ ತರ್ತೇನೆ. ಇದಕ್ಕೆ ಯಾವ ಇಂಗ್ರೀಡಿಯೆಂಟ್ಸ್ ಕೂಡ ಹಾಕಲಿಕ್ಕಿಲ್ಲ ಬೇರೆ. ಯಾರೆಲ್ಲ ಈ ಹುಳಿ ಪದಾರ್ಥ ತಿಂದಿದ್ದೀರಿ ಅಂತ ನನಗೆ ಕಾಮೆಂಟ್ ಮಾಡಿ. ಈಗ ಇದನ್ನು ಗ್ರೈಂಡ್ ಮಾಡಿ ನಾನು ಸೈಡ್ಗೆ ಇಡ್ತಾ ಇದ್ದೇನೆ. ಈಗೊಂದು ಪಾತ್ರೆಗೆ ನಾನು ಕಟ್ ಮಾಡಿದ ಉಪ್ಪಡ್ ಪಚ್ಚಿರನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು 3 ಗ್ಲಾಸ್ ನೀರು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಸ್ಟವ್ ಆನ್ ಮಾಡಿ ಬೇಯಲಿಕ್ಕಿಡುದು. ಈಗ ಒಂದು 20 ಮಿನಿಟ್ಸ್ ಆಗಿದೆ. 70% ಇದು ಬೆಂದಿದೆ. ಇನ್ನು ನಾನು ಗ್ರೈಂಡ್ ಮಾಡಿಟ್ಟಂತಹ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ನೀರು ಮಿಕ್ಸ್ ಮಾಡ್ತಾ ಇಲ್ಲ. ಮಸಾಲೆ ಸ್ವಲ್ಪ ಬೇಯಲಿಕ್ಕೆ ಈಗ ಪ್ಲೇಟ್ ಮುಚ್ತಾ ಇದ್ದೇನೆ. ಈಗ ನೋಡಿ, ಇದರಲ್ಲಿದ್ದ ನೀರಿನ ಅಂಶ ಎಲ್ಲ ಡ್ರೈ ಆಗ್ತಾ ಬಂದಿದೆ. ಇನ್ನು ಇದಕ್ಕೆ ಮಜ್ಜಿಗೆ ಹಾಕಲಿಕ್ಕೆ ಉಂಟು. ಇದರಲ್ಲಿ ಒಂದು 3 ಗ್ಲಾಸ್ ಮಜ್ಜಿಗೆ ಉಂಟು. ಈಗ ಇದನ್ನು ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಮಜ್ಜಿಗೆ ಹಾಕುವುದ್ರಿಂದ ಇದಕ್ಕೆ ಹುಣಸೆ ಹಣ್ಣಿನ ಅಗತ್ಯ ಇರುವುದಿಲ್ಲ, ಹುಳಿ ಅಂಶ ಇರ್ತದಲ್ವ ಹಾಗೆ. ಇದರ ಗ್ರೇವಿ ತುಂಬ ದಪ್ಪ ಆಗ್ತಾ ಬಂತು, ಹಾಗೆ ಒಂದು ಕಾಲು ಗ್ಲಾಸ್ ಅಷ್ಟೇ ನೀರು ಹಾಕಿದ್ದು. ಈಗ ಉಪ್ಪಡ್ ಪಚ್ಚಿರು majjigehuli ರೆಡಿಯಾಗಿದೆ. ಇನ್ನು ಇದಕ್ಕೊಂದು ಒಗ್ಗರಣೆ ಹಾಕಿದರೆ ಆಯಿತು. ಒಗ್ಗರಣೆ ಹಾಕುವ ಈಗ. ನೀವು ಕೂಡ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ಶೇರ್ ಕೂಡ ಮಾಡಿ. ಸಿಗುವ ಹೊಸ ವಿಡಿಯೋದಲ್ಲಿ. Thank you.